ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ Iran ನಡುವೆ ಮಹತ್ವದ ಚಬಹಾರ್ ಒಪ್ಪಂದ ಆಯ್ತಲ್ಲ, ಇದಕ್ಕೆ ನಿನ್ನೆ ತಾನೇ ಅಮೆರಿಕಕ್ಕೆ ಫುಲ್ ಉರಿ ಉರಿಯಾಗಿತ್ತು. ಆ ಉರಿಯನ್ನು ಅಮೆರಿಕ ತೋರಿಸ್ಕೊಂಡಿತ್ತು, ಸ್ಯಾಂಕ್ಷನ್ ಬೆದರಿಕೆಯನ್ನು ಹಾಕಿತ್ತು. ಅದಕ್ಕೀಗ ಭಾರತ ಪ್ರತಿಕ್ರಿಯಿಸಿದೆ. ವಿದೇಶಾಂಗ ಸಚಿವ ಎಸ್ Jai Shankar ಚಬಹಾರ್ ವಿಚಾರದಲ್ಲಿ ಅಮೆರಿಕ ಈ ಸಣ್ಣ ಮನಸ್ಥಿತಿಯನ್ನ, ಸಂಕುಚಿತ ಮನೋಭಾವನೆಯನ್ನ ಇಟ್ಕೋಬಾರದು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಬುಕ್ ಲಾಂಚ್ ಇವೆಂಟ್ ಒಂದರಲ್ಲಿ ಮಾತನಾಡಿರೋ ಅವರು ನಿನ್ನೆ ಈ ಬಗ್ಗೆ, ಅಂದರೆ ಚಬಹಾರ್ ಬಗ್ಗೆ ಕೆಲ ಹೇಳಿಕೆಗಳನ್ನು ನೋಡಿದೆ. ಆದರೆ ಇಲ್ಲಿ ಮಾತನಾಡಿ ಅರ್ಥ ಮಾಡಿಸಿ ಕನ್ವಿನ್ಸ್ ಮಾಡಬೇಕಾಗಿದೆ ಅಷ್ಟೇ. ಆ್ಯಕ್ಚುಲಿ ಚಬಹಾರ್ ಡೀಲ್ನಿಂದ ಎಲ್ಲರಿಗೂ ಲಾಭ ಇದೆ, ಹೀಗಾಗಿ ಇದರ ಬಗ್ಗೆ ಯಾರೂ ಸಂಕುಚಿತವಾಗಿ ನೋಡಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಸಣ್ಣ ಮನಸ್ಥಿತಿಯನ್ನು ಹೊಂದಬಾರ್ದು ಅಂತ ಹೇಳಿದ್ದಾರೆ. ಅಲ್ಲದೆ ಈ ಹಿಂದೆ ಕೂಡ ಚಬಹಾರ್ ರೆಲೆವೆನ್ಸ್ ವಿಶಾಲವಾಗಿದೆ ಅಂತ ಅಮೆರಿಕ ಈ ಡೀಲ್ನ ಅಪ್ರಿಷಿಯೇಟ್ ಮಾಡಿದೆ, ನಾವು ಮಾತನಾಡಿ ಸಾಲ್ವ್ ಮಾಡ್ಕೋತೀವಿ ಬಿಡಿ ಅಂತ ಹೇಳಿದ್ದಾರೆ. ಅಂದರೆ ಅಮೆರಿಕಗೆ Jai Shankar ಇಲ್ಲಿ ಚಬಹಾರ್ನ ಕೇವಲ ಇರಾನ್ನ ಪ್ರಾಜೆಕ್ಟ್ ಅನ್ನೋ ರೀತಿ ಚಿಕ್ಕದಾಗಿ ನೋಡಬೇಡಿ, ನಮ್ಮ ದೊಡ್ಡ ಶತ್ರು ಈಗ ಚೀನಾ, ಸೊ ಈ ಚೀನಾವನ್ನ ಕೌಂಟರ್ ಮಾಡೋಕೆ ಈ ಒಪ್ಪಂದ ಮಾಡ್ಕೊಂಡಿರೋದು. ಚೀನಾ ಪಾಕ್ನ ಗ್ವಾದರ್ ಪೋರ್ಟ್ ಮೂಲಕ ಸಿಲ್ಕ್ ರೂಟ್ ಮಣ್ಣು ಮಸಿ ಅಂತ ವ್ಯಾಪಾರದ ದೊಡ್ಡ ನೆಟ್ವರ್ಕ್ ಅನ್ನ ಮಾಡ್ಕೊಳ್ತಾ ಇದೆ. ಆದರೆ ಚಬಹಾರ್ ಬಂದರಿನ ಮೂಲಕ ನಾವು ಚೈನಾಗೆ ಪ್ಯಾರಲಲ್ ಆಗಿ ದಕ್ಷಿಣ ಏಷ್ಯಾ ರಾಷ್ಟ್ರಗಳಿಗೆ ಕನೆಕ್ಟಿವಿಟಿಯನ್ನ ಮಾಡ್ಕೋಬಹುದು, ಚೀನಾಗೆ ಕೌಂಟರ್ ಕೊಡ್ಬೋದು. ಆ ರೀತಿ ಲಾರ್ಜರ್ ಪಿಕ್ಚರ್ನಲ್ಲಿ ಇದನ್ನು ನೋಡಿ, ಕೇವಲ ನಿಮ್ಮ ಮತ್ತು ಇರಾನ್ನ ಜಗಳ ದೃಷ್ಟಿಕೋನದಲ್ಲಿ ಮಾತ್ರ ಇದನ್ನು ನೋಡಬೇಡಿ. ಚಬಹಾರ್ ಬಂದರು ಇರಾನ್ದೇ ಇರ್ಬೋದು, ಇದನ್ನು ನೀವು ಪಾರ್ಟ್ನರ್ ಪಾರ್ಟ್ನರ್ ಅಂತ ಕರಿತಿರೋ India ನಿಭಾಯಿಸ್ತಾ ಇದೆ, ನಿಮಗೂ ಒಳ್ಳೇದಲ್ವಾ ಅನ್ನೋ ರೀತಿಯಲ್ಲಿ Jai Shankar ಅಮೆರಿಕಾಗೆ ಮಕ್ಕಳಿಗೆ ಕ್ಲಾಸ್ ತಗೊಂಡಂಗೆ ಕ್ಲಾಸ್ ತಗೊಂಡಿದ್ದಾರೆ. ಹೀಗಿದ್ರು ಕೂಡ ಅಮೆರಿಕಾಗೆ Jai Shankar ತುಂಬ ಕಟುವಾದ ಭಾಷೆಯನ್ನು ಬಳಸಿಲ್ಲ, ಮೃದುವಾಗಿ ಹೇಳಿದ್ದಾರೆ. ಯಾಕಂದರೆ ಅಮೆರಿಕಾಗೆ Iran ಕಂಡ್ರೆ ಕಡು ಕೋಪ ಇದೆ. ಬೇಕಾದರೆ ಒಂದು ಪಕ್ಷ ರಷ್ಯಾ ಚೀನಾ ಜೊತೆಗೆ ಮಾತುಕತೆ ಮಾಡಿಕೊಂಡು ಒಪ್ಪಂದ ಮಾಡ್ಕೊಂಡ್ಬಿಡ್ಬೋದು, ಆದರೆ Iran ಆಗೋದಿಲ್ಲ ಅಮೆರಿಕಾಗೆ. ಇದಕ್ಕೆ ದೊಡ್ಡ ಕಾರಣ ಮಿಡಲ್ ಈಸ್ಟ್. ಅಮೆರಿಕಾಗೆ ಮಿಡಲ್ ಈಸ್ಟ್ನ ತೈಲ ಬೇಕು, ತೈಲ ಬೇಕು ಅಂದರೆ ಮಿಡಲ್ ಈಸ್ಟ್ ಶಾಂತಿಯಿಂದ ಇರಬೇಕು. ಇದಕ್ಕೆ ಮಿಡಲ್ ಈಸ್ಟ್ನಲ್ಲಿ ಅಮೆರಿಕದ ಬೇಳೆ ಬೇಯ್ತಾ ಇರಬೇಕು. ಆದರೆ Iran ಅಮೆರಿಕದ ಮಿಡಲ್ ಈಸ್ಟ್ ನೀತಿಗೆ ದೊಡ್ಡ ಮುಳ್ಳು. ಹೀಗಾಗಿ Iran ಅಂದರೆ ಅಮೆರಿಕ ಕೆಂಡಕಾರತ್ತೆ. ಸಿಕ್ಕಾಪಟ್ಟೆ ಸ್ಯಾಂಕ್ಷನ್ಸ್ ಹಾಕಿದೆ. 2019ರಲ್ಲಿ ಅಮೆರಿಕ ಇರಾನ್ನ ತೈಲ ಆಮದಿನ ಮೇಲೆ ಸ್ಯಾಂಕ್ಷನ್ ಹಾಕಿದಾಗ ಭಾರತ ಇರಾನ್ನಿಂದ ತೈಲ ತರಿಸ್ಕೊಳ್ಳೋದನ್ನು ನಿಲ್ಲಿಸಬೇಕಾಗಿ ಬಂದಿತ್ತು.
ಹೀಗಾಗಿ ಭಾರತ ಕೂಡ ಸ್ಯಾಂಕ್ಷನ್ಸ್ ಮಾತು ಬಂದಾಗ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾತನಾಡುತ್ತೆ. ಜಾಗತಿಕ ರಾಜಕೀಯ ಸಂಘರ್ಷದ ಮಧ್ಯೆ ಈಗ ಅಮೆರಿಕ ಚೀನಾ ನಡುವೆ ವ್ಯಾಪಾರಿ ಯುದ್ಧ ಶುರುವಾಗಿದೆ. ಅಮೆರಿಕಾಗೆ ಚೀನಾ ತನ್ನ ಅಗ್ಗದ ಗೂಡ್ಸ್ ಅನ್ನ ತಂದು ತಂದು ಗುಡ್ಡೆ ಹಾಕ್ತಾ ಇದೆ ಅಂತ ಅಮೆರಿಕ ಇದೀಗ ಚೀನಾ ಉತ್ಪನ್ನಗಳ ಮೇಲೆ ಹೆವಿ ಟ್ಯಾಕ್ಸ್ ಹಾಕಿದೆ. ಚೀನಾದಿಂದ ಆಮದಾಗುವ ಇವಿ ಬ್ಯಾಟರೀಸ್, ಕಂಪ್ಯೂಟರ್ ಚಿಪ್ಗಳು ಸೇರಿದಂತೆ ಪ್ರಮುಖ ಉತ್ಪನ್ನಗಳ ಮೇಲೆ ಭರ್ಜರಿ ತೆರಿಗೆ ಹೇರ್ತಾ ಇದ್ದಾರೆ. ಎಲೆಕ್ಟ್ರಿಕ್ ಕಾರ್ಗಳ ಮೇಲೆ 4 ಪಟ್ಟು ಹೆಚ್ಚು ಟ್ಯಾಕ್ಸ್ ಹಾಕಿದೆ. 25%ನಿಂದ 100%ಗೆ ಏರಿಕೆ ಮಾಡಿದ್ದಾರೆ. ಲಿಥಿಯಂ ಬ್ಯಾಟರಿಗಳಿಗೆ 7.5% ಇದ್ದ ತೆರಿಗೆಯನ್ನು 25%ಗೆ ತಗೊಂಡು ಹೋಗಿದ್ದಾರೆ. ಕ್ರಿಟಿಕಲ್ ಮಿನರಲ್ಗಳಿಗೆ ತೆರಿಗೆನೇ ಇರಲಿಲ್ಲ, ಆದ್ರೀಗ 25% ಹಾಕಿದ್ದಾರೆ. ಸೋಲಾರ್ ಸೆಲ್ ಮತ್ತು ಸೆಮಿಕಂಡಕ್ಟರ್ ಮೇಲೆ 25% ಇದ್ದ ತೆರಿಗೆಯನ್ನು 50% ಮಾಡಿದ್ದಾರೆ. ಸ್ಟೀಲ್, ಅಲ್ಯೂಮಿನಿಯಂ, ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಗಳಿಗೆ 0ದಿಂದ 7.5% ಟ್ಯಾಕ್ಸ್ ಇರ್ತಾ ಇತ್ತು. ಈಗ ಅದನ್ನು ಕೂಡ 25%ಗೆ ಏರಿಸ್ತಾರಂತೆ. ಅದೇ ರೀತಿ ಮೆಡಿಕಲ್ ಸಿರಿಂಜ್ಗಳಿಗೂ ಕೂಡ ಟ್ಯಾಕ್ಸ್ ಇರಲಿಲ್ಲ, ಅದಕ್ಕೂ ಈಗ 50% ಟ್ಯಾಕ್ಸ್ ಹಾಕಿದ್ದಾರೆ. ಈ ಗೂಡ್ಸ್ ಹಡಗುಗಳಿಂದ ಸರಕು ಸಾಮಾನುಗಳನ್ನು ಅನ್ಲೋಡ್ ಮಾಡ್ತಾರಲ್ಲ, ಅದನ್ನೂ ಬಿಟ್ಟಿಲ್ಲ. ಆ ಬಿಸ್ನೆಸ್ ಮೇಲೂ ಕೂಡ 25% ಟ್ಯಾಕ್ಸ್ ಹಾಕಿದ್ದಾರೆ. ಈ ಟ್ಯಾಕ್ಸ್ ಸುನಾಮಿ ಬರೋಬ್ಬರಿ $18 ಬಿಲಿಯನ್ ಅಂದರೆ ಸುಮಾರು 1.5 ಲಕ್ಷ ಕೋಟಿ ಮೌಲ್ಯದ ಚೀನಿ ಉತ್ಪನ್ನಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗ್ತಾ ಇದೆ. ತಮ್ಮ ಕ್ರಮವನ್ನ ಸಮರ್ಥಿಸಿಕೊಂಡಿರುವ ಅಮೆರಿಕ, ಚೀನಾ ನಮ್ಮ ಟೆಕ್ನಾಲಜಿ ಕದಿಯೋದು, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಕದಿಯೋದು, ವಿಪರೀತ ಸಬ್ಸಿಡಿ ಕೊಡುವಂತ ಅನ್ಯಾಯದ ವ್ಯಾಪಾರಿ ಕ್ರಮಗಳನ್ನು ಮುಂದುವರಿಸ್ತಾ ಇದೆ. ಹೀಗಾಗಿ ಈ ಅನ್ಯಾಯವನ್ನ ಸ್ಟಾಪ್ ಮಾಡೋಕೆ ಹಾಗೂ ಅಮೆರಿಕದ ಉದ್ಯೋಗಗಳನ್ನ ಕಾಪಾಡಕ್ಕೆ ಈ ನಿರ್ಧಾರ ಮಾಡಿದೀವಿ ಅಂತ ಬೈಡೆನ್ರ ಆರ್ಥಿಕ ಸಲಹೆಗಾರ್ತಿ ಲೇಲ್ ಬ್ರೈನಾರ್ಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ತಕ್ಷಣ ರಿಯಾಕ್ಟ್ ಮಾಡಿರೋ ಚೀನಾ ಪ್ರತಿಕಾರ ತೀರಿಸ್ಕೊಳ್ತೀವಿ ಅಂತ ಪ್ರತಿಜ್ಞೆ ಮಾಡಿದೆ. ಏನೋ ಭಾರತದಿಂದ ವಿನಾಕಾರಣ ದೂರ ಸರಿದು Maldives ನಲ್ಲಿದ್ದ ಭಾರತೀಯ ಸೇನಾ ಸಿಬ್ಬಂದಿಯನ್ನ ಹೊರಹಾಕಿದ್ದು ಸಾಲದು ಅಂತ ಇದೀಗ Maldives ಭಾರತದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದೆ. 2019ರಲ್ಲಿ ಭಾರತದ ಸೇನಾ ಹೆಲಿಕಾಪ್ಟರ್ನ ಪೈಲಟ್ಗಳು Maldives ನಲ್ಲಿ ಅನಧಿಕೃತ ಕಾರ್ಯಾಚರಣೆ ನಡೆಸಿದ್ರು ಅಂತ ಇದೀಗ Maldives ನ ರಕ್ಷಣಾ ಸಚಿವ ಮೊಹಮ್ಮದ್ ಘಾಸನ್ ಮಮೂನ್ ಆರೋಪ ಮಾಡಿದ್ದಾರೆ. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿರುವ ಅವರು, ಭಾರತದ ಸೇನಾ ಸಿಬ್ಬಂದಿ 2 ಹೆಲಿಕಾಪ್ಟರ್ಗಳ ಪೈಕಿ ಒಂದು ಹೆಲಿಕಾಪ್ಟರ್ನ ಈ ಹಿಂದೆ 2019ರ ವೇಳೆ ಅನುಮತಿ ಇಲ್ಲದೆ Maldives ನ ತಿಮರಾಫುಶಿ ದ್ವೀಪದ ಮೇಲೆ ಲ್ಯಾಂಡ್ ಮಾಡಿದ್ರು. ಇದಕ್ಕೆ Maldives ಸೇನೆಯಿಂದ ಯಾವುದೇ ಪರ್ಮಿಷನ್ ಪಡೆದಿರಲಿಲ್ಲ. ನಂತರ Maldives ನ ರಾಷ್ಟ್ರೀಯ ಭದ್ರತಾ ಸಂಸದೀಯ ಸಮಿತಿ ಈ ಕೇಸ್ನ ರಿವ್ಯೂ ಮಾಡಿತ್ತು. ಆ ಸಮಿತಿಯಲ್ಲಿ ನಾನು ಇದ್ದೆ ಅಂತ ಹೇಳಿಕೊಂಡಿದ್ದಾರೆ. Maldives ಮಾಡಿರೋ ಈ ಆರೋಪವನ್ನ ಭಾರತ ತಳ್ಳಿಹಾಕಿದೆ. Maldives ನಲ್ಲಿರೋ ಭಾರತೀಯ ವಾಯುನೌಕೆಗಳು ಸದಾ ಒಪ್ಪಂದ ಮಾಡಿಕೊಂಡ ಕಾರ್ಯವಿಧಾನಗಳ ಪ್ರಕಾರ ಮತ್ತು Maldives ರಾಷ್ಟ್ರೀಯ ರಕ್ಷಣಾ ಪಡೆಯ ಅನುಮತಿಯಿಂದಲೇ ಕಾರ್ಯಾಚರಣೆ ಮಾಡ್ತಾ ಬಂದಿದ್ವು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Maldives ರಕ್ಷಣಾ ಸಚಿವರು ಹೇಳಿದ ಘಟನೆ ದಿನ ಅಂದರೆ ಅಕ್ಟೋಬರ್ 9, 2019 ಅವತ್ತು ಕೂಡ ಅನಿರೀಕ್ಷಿತ ಕಾರಣಗಳಿಂದ ಅಲ್ಲಿನ ತಿಮರಾಫುಶಿ ದ್ವೀಪದಲ್ಲಿ ತುರ್ತು ಲ್ಯಾಂಡಿಂಗ್ ಮಾಡಬೇಕಾಗಿ ಬಂದಿತ್ತು ಅಷ್ಟೇ. ಅದು ಕೂಡ Maldives ರಾಷ್ಟ್ರೀಯ ರಕ್ಷಣಾ ಪಡೆಯ ಒಪ್ಪಿಗೆ ಪಡೆದೇ ಈ ತುರ್ತು ಲ್ಯಾಂಡಿಂಗ್ ಮಾಡಲಾಗಿತ್ತು ಅಂತ Maldives ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಮಾಹಿತಿಯನ್ನು ಕೊಟ್ಟಿದೆ, ಕ್ಲಾರಿಫಿಕೇಶನ್ ಕೊಟ್ಟಿದೆ. 5ನೇ ಬಾರಿಗೆ ರಷ್ಯಾ ಅಧ್ಯಕ್ಷರಾಗಿ ವ್ಲಾದಿಮಿರ್ ಪುಟಿನ್ ಅಧಿಕಾರವನ್ನು ವಹಿಸಿಕೊಂಡ ನಂತರ ಇದೇ ಮೊದಲ ಬಾರಿ ಚೈನಾಗೆ ಭೇಟಿ ಕೊಡ್ತಾ ಇದ್ದಾರೆ. ಮೇ 16ನೇ ತಾರೀಕು ಚೀನಾದ ಬೀಜಿಂಗ್ಗೆ ಭೇಟಿ ನೀಡ್ತಾರೆ ಪುಟಿನ್. ನಂತರ ಹಾರ್ಬಿನ್ ಸಿಟಿಯಲ್ಲಿ ನಡೆಯೋ 8ನೇ ರಷ್ಯನ್ ಚೈನೀಸ್ ಎಕ್ಸ್ಪೋಗೆ ಚಾಲನೆಯನ್ನ ಕೊಡ್ತಾರೆ. ಇನ್ನು ಈ ಭೇಟಿ ವೇಳೆ ಪುಟಿನ್ ಚೀನಾ ಅಧ್ಯಕ್ಷ she ಜಿನ್ಪಿಂಗ್ರನ್ನ ಮೀಟ್ ಆಗ್ತಾರೆ. ಎರಡು ದೇಶಗಳಿಗೆ ಸಂಬಂಧಪಟ್ಟ ಮಹತ್ವದ ಜಾಗತಿಕ ವಿಚಾರಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಅಂದರೆ ಯುಕ್ರೇನ್ ಕದನದಲ್ಲಿ ರಷ್ಯಾಗೆ ಚೀನಾ ಬೆಂಬಲವನ್ನು ಕೊಡ್ತಾ ಇದೆ. ಸೊ ಇದನ್ನು ಹೇಗಾದರೂ ಮಾಡಿ ತಡೆಯೋಕೆ ಅಮೆರಿಕ ಪ್ರಯತ್ನ ಪಡ್ತಾ ಇದೆ. ಚೀನಾದ ಕೆಲ ಕಂಪನಿಗಳಿಗೆ ಈಗಾಗಲೇ ನಿಷೇಧವನ್ನು ಕೂಡ ಹೇರಲಾಗಿದೆ. ಅಲ್ಲದೆ ಸದ್ಯ ಚೀನಾದಿಂದ ಆಮದು ಮಾಡಿಕೊಳ್ಳೋ computer chip, medical material, EV electric ವಾಹನಗಳ ಬ್ಯಾಟರಿಗಳು ಇವುಗಳ ಮೇಲೆ ಬೈಡೆನ್ ತೆರಿಗೆಯನ್ನು ಹೆಚ್ಚಳ ಮಾಡಿದ್ದಾರೆ. ಹೀಗಾಗಿ ಭೇಟಿ ವೇಳೆ ಎಲ್ಲ ಮಹತ್ವದ ವಿಚಾರಗಳ ಬಗ್ಗೆ ಉಭಯ ನಾಯಕರು ಡಿಸ್ಕಸ್ ಮಾಡ್ತಾರೆ ಅಂತ ವರದಿಯಾಗಿದೆ. ಅಂದಹಾಗೆ 2012ರಿಂದ ಚೀನಾ ಅಧ್ಯಕ್ಷರಾಗಿ she Jinping ಅಧಿಕಾರ ವಹಿಸಿಕೊಂಡಾಗಿನಿಂದ ಪುಟಿನ್ ಜೊತೆ ಬರೋಬ್ಬರಿ 40 ಸಲ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಲುಕಿರೋ Pakistan ಇದ್ದ ಬದ್ದ ಕಡೆ ಕೈ ಚಾಚ್ತಾ ಇದ್ರೆ, ಅತ್ತ ಕಡೆ Pakistan ದ ದಿನಪತ್ರಿಕೆಯೊಂದು ಶಾಕಿಂಗ್ ಸುದ್ದಿಯನ್ನ ರಿಪೋರ್ಟ್ ಮಾಡಿದೆ. ಇದರ ವರದಿಯಲ್ಲಿ Pakistan ದ ಶ್ರೀಮಂತ ಪ್ರಜೆಗಳು, ಮುಖ್ಯವಾಗಿ ರಾಜಕಾರಣಿಗಳು ದುಬೈನಲ್ಲಿ ಸುಮಾರು 17,000ರಿಂದ 22,000 ಆಸ್ತಿಗಳ ಅಸೆಟ್ಸ್ನ ಮಾಲೀಕತ್ವ ಹೊಂದಿದ್ದಾರೆ ಅಂತ ರಿವೀಲ್ ಮಾಡಲಾಗಿದೆ. ಈ 22,000 ಅಸೆಟ್ಸ್ನ ವ್ಯಾಲ್ಯೂಯೇಷನ್ $12.5 ಬಿಲಿಯನ್, ಅಂದರೆ 1 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಅಂತ ಹೇಳಲಾಗ್ತಾ ಇದೆ. ವಿವಾದಾಸ್ಪದ ಫಾರಿನ್ ಇನ್ಫ್ಲೂಯೆನ್ಸ್ ಬಿಲ್ ಅಥವಾ ಫಾರಿನ್ ಏಜೆಂಟ್ ಬಿಲ್ ಅನ್ನ ಪಾಸ್ ಮಾಡೋಕೆ ತಯಾರಿ ಮಾಡ್ಕೊಳ್ತಿರೋ Georgia ದಲ್ಲಿ ಅಲ್ಲಿನ ಜನರಿಂದ ಭಾರಿ ವಿರೋಧ ವ್ಯಕ್ತ ಆಗಿದೆ. ಅಂದಹಾಗೆ ಈ ಕಾನೂನು ಜಾರಿಯಾದರೆ ವಿದೇಶದಿಂದ ಕನಿಷ್ಠ 20%ನಷ್ಟು ಫಂಡಿಂಗ್ ಪಡೆಯೋ Georgia ದಲ್ಲಿರೋ ಎಲ್ಲ ಸಂಸ್ಥೆಗಳು ಈ ಕಾನೂನಿನ ಅಡಿಯಲ್ಲಿ ತಾವು ವಿದೇಶಿ ಹಿತಾಸಕ್ತಿಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಘೋಷಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ದಂಡ ವಿಧಿಸಲಾಗುತ್ತೆ. ಈ ಹಿಂದೆ ರಷ್ಯಾ ಅಳವಡಿಸಿಕೊಂಡಿರೋ ಈ ಫಾರಿನ್ ಇನ್ಫ್ಲೂಯೆನ್ಸ್ ಬಿಲ್ ಅನ್ನ ಮೇ 15ನೇ ತಾರೀಕು Georgia ಸಂಸತ್ನಲ್ಲಿ ಪಾಸ್ ಮಾಡೋದಾಗಿ ಅಲ್ಲಿನ ಪ್ರಧಾನಿ ಇರಾಕ್ಲಿ ಖೊಬಾಖಿಡ್ಜೆ ಪ್ರತಿಜ್ಞೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಿಲ್ಗೆ ಎಲ್ಲಾದರೂ ಹಿನ್ನಡೆ ಆಯಿತು ಅಂದ್ರೆ Georgia ತನ್ನ ಸಾರ್ವಭೌಮತ್ವವನ್ನು ಕಳೆದುಕೊಳ್ಳುತ್ತೆ, ಹಾಗೆ ಯುಕ್ರೇನ್ನ ಪರಿಸ್ಥಿತಿ ನಮಗೂ ಬರುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ಈ ಕಾನೂನು ಜಾರಿಯಾದರೆ ತಮ್ಮ ಸ್ವಾತಂತ್ರ್ಯ ಕಿತ್ಕೊಂಡ ಹಾಗಾಗತ್ತೆ ಅಂತ ಸಾವಿರಾರು ಜಾರ್ಜಿಯನ್ ಪ್ರಜೆಗಳು, ಅದರಲ್ಲೂ ಕೂಡ ಯುವ ಜನತೆ ಭಾರಿ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ವಿವಾದಾಸ್ಪದ ಬಿಲ್ ಪಾಸ್ ಮಾಡೋ ವಿಚಾರವಾಗಿ ಅಮೆರಿಕ Georgia ಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ರಷ್ಯಾ ಕಾನೂನುಗಳನ್ನ ಫಾಲೋ ಮಾಡಿ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನ ಎದುರು ಹಾಕೋಬೇಡಿ ಅಂತ ಅಮೆರಿಕ ತಾಕೀತು ಮಾಡಿದೆ Georgia ಗೆ. ಇನ್ನು ಅಮೆರಿಕದ ವೈಟ್ ಹೌಸ್ನಲ್ಲಿ ಭಾರತದ ಸಾರೆ ಜಹಾನ್ಸೆ ಅಚ್ಚಾ ಅನ್ನೋ ದೇಶಭಕ್ತಿ ಗೀತೆ ಮೊಳಗಿದೆ. ಏಷ್ಯನ್ ಅಮೆರಿಕನ್, ನೇಟಿವ್ ಹವಾಯಿಯನ್ ಮತ್ತು ಪ್ಯಾಸಿಫಿಕ್ ಐಲ್ಯಾಂಡರ್ಗಳ ರಿಸೆಪ್ಷನ್ ಇವೆಂಟ್ ಒಂದರಲ್ಲಿ ಅಮೆರಿಕದ ಮರೈನ್ ಬ್ಯಾಂಡ್ ಈ ಗೀತೆಯನ್ನ ಪ್ಲೇ ಮಾಡಿದೆ. ಅಲ್ಲದೆ ಕಾರ್ಯಕ್ರಮದಲ್ಲಿ ಭಾರತೀಯ ಪ್ರಸಿದ್ಧ ಆಹಾರ ಪದಾರ್ಥಗಳಾದ ಸಮೋಸ, ಗೋಲ್ಗಪ್ಪ ಮತ್ತು ಖೋವಾವನ್ನು ಕೂಡ ಸರ್ವ್ ಮಾಡಲಾಗಿದೆ ಅಂತ ವರದಿಯಾಗಿದೆ. ತಮ್ಮನ್ನ ಅಪಹರಿಸಿ ಲಂಡನ್ಗೆ ಕಳಿಸೋಕೆ ಸಂಚು ರೂಪಿಸಿದ್ದ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ತಮ್ಮ ಬಳಿ ಕ್ಷಮೆ ಕೇಳಬೇಕು ಅಂತ ಇದೀಗ ಪಾಕ್ ಮಾಜಿ ಪ್ರಧಾನಿ Imran Khan ಹೇಳಿದ್ದಾರೆ. 2023ರ ಮೇ 9ನೇ ತಾರೀಕು ನನ್ನನ್ನು ಹೈಕೋರ್ಟ್ನಿಂದ ಕಿಡ್ನಾಪ್ ಮಾಡಿ ಲಂಡನ್ಗೆ ಅಟ್ಟೋಕೆ ಪಾಕ್ ಸೇನೆ ಪಿತೂರಿ ನಡೆಸಿತ್ತು. ಅಲ್ಲದೆ ನಮ್ಮ PTI ಸರ್ಕಾರವನ್ನು ಪತನಗೊಳಿಸಿ ನವಾಜ್ ಶರೀಫ್ರ ಸರ್ಕಾರವನ್ನು ಆಡಳಿತಕ್ಕೆ ತರೋಕೆ ಸ್ಕೀಮ್ ಹಾಕಲಾಗಿತ್ತು. ಹೀಗಾಗಿ ಮುನೀರ್ ನನ್ನ ಹತ್ರ ಸಾರಿ ಕೇಳಬೇಕು ಅಂತ Imran Khan ಹೇಳಿದ್ದಾರೆ. ಈ ಮೂಲಕ ಸೇನೆ ವಿರುದ್ಧ ತಮ್ಮ ದಾಳಿಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಇಂಡೋನೇಷ್ಯಾದಲ್ಲಿ ಜ್ವಾಲಾಮುಖಿಯಿಂದ ಭೀಕರ ಜಲಪ್ರವಾಹ ಮುಂದುವರೆದ ಪರಿಣಾಮ ಮೃತಪಟ್ಟವರ ಸಂಖ್ಯೆ 50ಕ್ಕೆ ಏರಿಕೆಯಾಗಿದೆ. ಅಲ್ಲಿನ ಪಶ್ಚಿಮ ಭಾಗದಲ್ಲಿ ಹೆಚ್ಚಾಗ್ತಿರೋ ಈ ಘಟನೆಯಲ್ಲಿ ಸದ್ಯ 27 ಮಂದಿ ನಾಪತ್ತೆಯಾಗಿದ್ದಾರೆ ಅಂತ ವಿಪತ್ತು ನಿರ್ವಹಣಾ ಸಂಸ್ಥೆ ಮಾಹಿತಿ ನೀಡಿದೆ. ಏನೋ ವಿನಾಶಕಾರಿ ಜಲಪ್ರವಾಹದಿಂದ ತತ್ತರಿಸಿರೋ ಕೆನ್ಯಾ, ಅಲ್ಲೂ ಕೂಡ ಸಮಸ್ಯೆ ಆಗ್ತಿದೆಯಲ್ಲ, ಭಾರತ ಈಗ ಸಹಾಯವನ್ನ ಮಾಡ್ತೀವಿ ಅಂತ ಮುಂದಾಗಿದೆ. ಕೆನ್ಯಾಗೆ ತಾನು ಕೊಡ್ತಿರೋ ಮಾನವೀಯ ನೆರವನ್ನ ಇದೀಗ 8.3 ಕೋಟಿ ರೂಪಾಯಿಗೆ ವಿಸ್ತರಣೆ ಮಾಡಿದೆ. ಅಂದಹಾಗೆ ಕೆನ್ಯಾ ಜಲಪ್ರವಾಹದಲ್ಲಿ ಇದುವರೆಗೆ 267 ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.